Canon ಪ್ರಿಂಟರ್ಗಳಲ್ಲಿ ಇ ಝೀರೋ ತ್ರೀ ಅಂತ ಪ್ರಾಬ್ಲಮ್ಸ್ ಬರುತ್ತೆ. ಅದು ಪೇಪರಲ್ಲಿ ಸಿಕ್ಕಾಕೊಂಡಾಗ ಬರುತ್ತೆ. ಅದನ್ನ ಹೆಂಗೆ ಸಾಲ್ವ್ ಮಾಡಬೇಕು? ಆ ಮೊದಲು ಪೇಪರ್ ಸಿಕ್ಕಾಕೊಂಡಾಗ ಮೇಲಿದ್ದ ಕೆಳಗೆ ತೆಗಿಬೇಕು. ಆಮೇಲೆ ಗೇರ್ ಲಿವರ್ಸ್ ಇರುತ್ತೆ ಒಳಗೆ, ಗೇರ್ ಥರ. ಆ ಗೇರ್ನ ಸ್ವಲ್ಪ ಮುಂದಕ್ಕೆ ಮೂಮೆಂಟ್ ಮಾಡಬೇಕು. ಮೂಮೆಂಟ್ ಮಾಡಿದರೆ ಇ ಝೀರೋ ತ್ರೀದು ಫಂಕ್ಷನ್ಸ್ ಕರೆಕ್ಟ್ ಆಗುತ್ತೆ. ಯಾಕಂದರೆ ಅದು ವೀಲಲ್ಲಿ ಪೇಪರ್ ಸಿಕ್ಕಾಕೊಂಡಿರುತ್ತಲ್ಲ, ಅದಕ್ಕೆ. ಆಮೇಲೆ ಅದ್ರ ಹಿಂದಿದ್ದು ಪೇಪರ್ ಹಾಕೋ ಜಾಗದಲ್ಲಿ ಪೇಪರ್ ಲಾಕರ್ನ ಫ್ರೆಶ್ ಮಾಡಬೇಕು, ಅಂದರೆ ಪ್ರೆಸ್ ಮಾಡ್ತಾ ಇರಬೇಕು ಅದನ್ನ. ಆಮೇಲೆ E zero three light off ಆಗುತ್ತೆ. ಮಿಷಿನ್ನ ಆಫ್ ಮಾಡಿ ಆನ್ ಮಾಡಬೇಕು, ಆಮೇಲೆ ಕ್ಲಿಯರ್ ಆಗುತ್ತೆ. ಇದು Canon ಪ್ರಿಂಟರ್ಗಳಲ್ಲಿ ವರ್ಕ್ ಆಗುತ್ತೆ. ಇವಾಗ ಸ್ಟಾರ್ಟ್ ಆಯಿತು ನೋಡಿ, ಇಷ್ಟೇ. Canon ಪ್ರಿಂಟರ್ಗಳಲ್ಲಿ ಟೂ ಝೀರೋ ಒನ್ ಝೀರೋ ಮತ್ತು ತ್ರೀ ಝೀರೋ ಒನ್ ಝೀರೋದಲ್ಲಿ ಇದು ಅಪ್ಲೈ ಮಾಡ್ಬೋದು. ಇದೇ ತರಹದ ವಿಡಿಯೋಗಳಿಗಾಗಿ Abhilash D five YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.